ಈಗ ಮೊದಲು ನಾವು ರಾಮನಗರದ್ದೇ ಮಾತಾಡಬೇಕಾಗಿದೆ. ಏಕೆಂದರೆ ಇಲ್ಲಿ ಬರೋಷ್ಟೊತ್ತಿಗೆ ರಾಮನಗರದ ಹೆಸರು ಜಿಲ್ಲೆಯಿಂದ ಮಾಯವಾಗಿ ಹೋಗಿದೆ. ನಾವು ಇದುವರೆಗೂ ರಾಮನಗರದ ಜಿಲ್ಲೆಗೆ ಬಂದು ಪತ್ರಕರ್ತರನ್ನ ನೂರಾರು ಬಾರಿ ಭೇಟಿ ಮಾಡಿದ್ದೇವೆ. ಈಗ ಏಕಾಏಕಿ ರಾಮನಗರ ಬೆಂಗಳೂರಿನ ದಕ್ಷಿಣ ಜಿಲ್ಲೆಯಾಗಿ ಮಾಡಿದ್ದಾರೆ. ಇದು ರಾಮನಗರ, ಇದು ಸಾಮಾನ್ಯ ಅಲ್ಲ. ಇದು ಒಂದು ರೀತಿ ರಾಮನಗರ ದೇವಸ್ಥಾನ ಇದ್ದಂಗೆ, ಜಿಲ್ಲೆ ಅಲ್ಲ, ಇದು ದೇವಸ್ಥಾನ. ರಾಮನಗರ ಅನ್ನುವ ಜಿಲ್ಲೆ ಇಡೀ ಭಾರತದಲ್ಲಿ ಇದು ಅದ್ಭುತವಾದಂಥ ಹೆಸರನ್ನ ಪಡೆದಿರುವ ಜಿಲ್ಲೆ. ಈ ಜಿಲ್ಲೆಗೆ ಹೆಸರಿಟ್ಟವರು ಆವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥ ಕೆಂಗಲ್ ಹನುಮಂತಯ್ಯನವರು. ಈ ಜಿಲ್ಲೆ ಕ್ಲೋಸ್ ಪೇಟೆ ಅಂತ ಇತ್ತು ಇದರ ಹೆಸರು, ಕ್ಲೋಸ್ ಪೇಟೆ, ಕ್ಲೋಸ್ ಇಂಗ್ಲಿಷ್ ಅಧಿಕಾರಿ. ಆ ಕಾಲದಲ್ಲಿ ಅರ್ಕಾವತಿಗೆ ಸ್ವಲ್ಪ ಜನ ಓಡಾಡೋದಕ್ಕೆ ಕ್ಲೋಸ್ ಸಹಾಯ ಮಾಡೋದು ಅಂತೇಳಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಕ್ಲೋಸ್ ಹೆಸರು ಇಟ್ಬೋಣ ಅಂತೇಳಿ ಕ್ಲೋಸ್ ಪೇಟೆ ಅಂತಾಯ್ತು. ಕನಕಾಪುರನು ಬದಲಾವಣೆ ಆಯ್ತಾಗ ಖಾನ್ ಖಾನಹಳ್ಳಿ ಅಂತಿತ್ತು. ಹನುಮಂತಯ್ಯನವರು ಇವೆರಡನ್ನು ಬದಲಾವಣೆ ಮಾಡಿದ್ರು. ನಿಮಗೆ ಹೇಳೋದಾದರೆ ಇಷ್ಟು ಪ್ರಾಧಾನ್ಯವಾದಂಥ ಜಿಲ್ಲೆ ನಮಗೆ ದೊರಕಿರೋದು ಈ ನಾಡಿನ ಪುಣ್ಯ. ಪರ್ವತಗಳು, ದೇವಸ್ಥಾನಗಳು, ನದಿಗಳು, ಜಿಲ್ಲೆಗಳು ಇವೆಲ್ಲವೂ ಅದ್ಭುತವಾಗಿ ರಾಮನಗರಕ್ಕೆ ಬಂದಿದೆ. ಹನುಮಂತಯ್ಯನವರ ಹಿಂದೆ ಯಾಕೆ ರಾಮನಗರ ಇಟ್ಟರು ಅಂತ ಹೇಳಿದ್ರೆ, ಅವರು ಕೆಂಗಲ್ ದೇವಸ್ಥಾನನೂ ಮಾಡೋದಕ್ಕೆ ಅವರೇ ಕಾರಣ, ಹನುಮಂತಯ್ಯನವರೇ ಕಾರಣ. ಹನುಮಂತಯ್ಯನವರು ಈ ರಾಜ್ಯದ ಗಟ್ಟಿ ಅದ್ಭುತವಾದಂಥ ಆದರ್ಶ, ಪ್ರಾಮಾಣಿಕ, ಸತ್ಯವಂತ ಮುಖ್ಯಮಂತ್ರಿ. ಇಲ್ಲಿ ರಾಮನ ಹೆಸರನ್ನು ಇಡೋದ್ರಿಂದ ಅವರು ಹನುಮಂತಯ್ಯ ಆಂಜನೇಯನ ಹೆಸರು ಅವ್ರ ಹಿಂದೆ ಬರುತ್ತೆ. ಅದಕ್ಕೆ ಬಹಳ ಯೋಚನೆ ಮಾಡಿ ರಾಮನ ಹೆಸರಿಟ್ಟರೆ ಒಳ್ಳೇದು ಅಂತೇಳಿ ರಾಮನಗರ. ಇದು ಜೊತೆಗೆ ರಾಮನ ಹೆಸರು ಬರಬೇಕಾದ್ರೆ ಸುತ್ತ ಇರುವ ಐತಿಹಾಸಿಕವಾದಂಥ ಸ್ಥಳಗಳನ್ನ ನಾವು ನೋಡಿದಾಗ ರಾಮನ ಹೆಸರು ಬರುತ್ತೆ. ಮತ್ತು ರಾಮನಗರದಲ್ಲಿ ಅದ್ಭುತವಾದಂಥ ಶೂಲೆ ಅನ್ನುವ ಚಿತ್ರ ಇಲ್ಲೇ ತಯಾರಾದದ್ದು. ಅವರು ಇಡೀ ದೇಶವನ್ನೆಲ್ಲ ಹೋಗ್ಲಿಲ್ಲ, ರಾಮನಗರದ ಈ ಬೆಟ್ಟ ಗುಡ್ಡಗಳು ಶೂಲೆಗೆ ಅದ್ಭುತವಾಗಿ ಬಂತು. ಇದು ಐತಿಹಾಸಿಕವಾಗಿ ಬದಲಾವಣೆ ಮಾಡಿರುವ ರಾಮನಗರ. ಇದನ್ನ ಹಠಕ್ಕಾಗಲಿ ದ್ವೇಷಕ್ಕಾಗಲಿ ಯಾರ ಮೇಲೆ ಚಾಲೆಂಜಿಗಾಗಲಿ ರಾಜಕಾರಣಿಗಳು ರಾಮನಗರವನ್ನ ನಿಮ್ಮ ರಾಜಕೀಯದಲ್ಲಿ, ನಿಮ್ಮ ಕಿತ್ತಾಟದಲ್ಲಿ ಕೂಸು ಬಡವಾಯ್ತು ಅನ್ನೋ ರೀತಿ ನಿಮ್ಮ ರಾಜಕಾರಣ, ನಿಮ್ಮ ಕೆಟ್ಟ ರಾಜಕಾರಣ ಇವತ್ತು ಇದು ಜಿಲ್ಲೆ, ಇದಕ್ಕಿದ್ದಂಥ ಸಾರ್ವಭೌಮತ್ವ, ಇದಕ್ಕಿದ್ದಂಥ ಶಕ್ತಿ ಇದು ಇವತ್ತು ಕಳೆದೋಗಿದೆ. ಈಗಾಗಲೇ ಅವರು ಒಂದು ರಾಮನಗರ ಅಂತ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣಕ್ಕೆ ಬೆಂಗಳೂರಿಗೆ ಸೇರಿಸುವ ಮೂಲಕ ಮೊದಲನೇ ಪಾಪದ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡಿದ್ದಾರೆ. ಇದು ನಿಜವಾಗಲೂ ಪಾಪ. ಪಾಪ ಜನ ಮುಗ್ಧರು, ಅವ್ರಿಗೇನೂ ಗೊತ್ತಾಗೋದಿಲ್ಲ. ನಮ್ಮ ಇಚ್ಛೆ ಬಂದಂಗೆ ನಾವು ಮಾಡ್ತಾ ಇದ್ದೇವೆ. ಇದು ಒಳ್ಳೆಯ ಸೂಚನೆ ಅಲ್ಲ, ಬೆಳವಣಿಗೆ ಅಲ್ಲ. ಮತ್ತು ಗ್ರೇಟರ್ ಬೆಂಗಳೂರು ಕೆಂಪೇಗೌಡರಿಟ್ಟದ್ದು ಬರೀ ಬೆಂಗಳೂರು. ಕೆಂಪೇಗೌಡರು ಆ ಕಾಲದಲ್ಲಿ ಬೆಂಗಳೂರನ್ನ ಇಡಬೇಕಾದ್ರೆ ಅವರಿಗೆ ಅಗಾಧವಾದಂಥ ಚಿಂತನೆ ಇದ್ದು, ಬೆಂಗಳೂರು ಅದಕ್ಕೆ ಬಹಳ ಇತಿಹಾಸ ಇದೆ. ಬೆಂದಕಾಳೂರು ಅಂತ ಅದ್ರ ಹಿನ್ನೆಲೆ ಇದನ್ನ ಬೆಂಗಳೂರು ಅಂತಲೇ ಮಾಡಬೇಕು ಅಂತೇಳಿ ಮತ್ತು ನಾಲ್ಕು ಗೋಪುರಗಳನ್ನ ನಿರ್ಮಾಣ ಮಾಡಿ ನಾಲ್ಕು ಗೋಪುರಗಳನ್ನ ದಾಟಿ ಮುಂದೆ ಹೋಗ್ಬಾರ್ದು ಅಂತೇಳಿ ಅದ್ಭುತವಾದಂತಹದ್ದು. ಮತ್ತು ಕೆಂಪೇಗೌಡರ ಬಂಧು ಬಳಗ ಇದೆಲ್ಲ ಇದ್ದಾರೆ, ಮಾಗಡಿ ಆ ಎಲ್ಲ ಸುತ್ತ ಬರ್ತಾರೆ. ಇದು ಗ್ರೇಟರ್ ಬೆಂಗಳೂರು ಮಾಡಿರೋದ್ರಿಂದ ಕೆಂಪೇಗೌಡರಿಗೆ ಅಗೌರವ, ಕೆಂಪೇಗೌಡರಿಗೆ ಅಪಮಾನ.
ಒಂದು ಕಡೆ ರಾಮನಿಗೆ ಮೋಸ, ಕೆಂಗಲ್ ಹನುಮಂತಯ್ಯನವರಿಗೆ ಮೋಸ. ಈ ಬಗ್ಗೆ ಮತ್ತೊಮ್ಮೆ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಳಕಳಿಯಿಂದ ಮನವಿ ಮಾಡ್ತೀನಿ. ನಿಮಗೆ ಧೈರ್ಯ ಇದೆ ಅಂತ ಅನ್ಕೊಂಡಿದ್ದೀನಿ, ಶಕ್ತಿ ಇದೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಸಿದ್ದರಾಮಯ್ಯ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ.